ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ರೆಡಿ ಪೈಪಿಂಗ್ ನಾನು ಯಾವ ಥರ ಟಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪಿಂಕ್ ಕಲರು ಬ್ಲೌಸ್. ಇದು ಪಿಂಕ್ ಕಲರ್ ಬ್ಲೌಸ್ಗೆ ಬಾರ್ಡ್ರು ಅಲ್ಲಿ ಎರಡು ಕಲರ್ ಕೊಟ್ಟಿದ್ದಾನೆ, ಒಂದು ಗ್ರೀನ್ ಒಂದು, ಒಂದು ಪರ್ಪಲ್ ಒಂದು. ನಾನು ಗ್ರೀನ್ ಕಲರು ರೆಡಿ ಪೈಪಿಂಗ್ ತೊಗೊಂಡಿದ್ದೀನಿ ನಾನಿದು. ಇದು ರೆಡಿ ಸಿಗುತ್ತೆ, ಆಲ್ರೆಡಿ ಲೈನಿಂಗ್ ಅಂಗಡಿಗಳೆಲ್ಲ ಸಿಗುತ್ತೆ ಕಲರ್ಸುಗಳು. ಅಂದರೆ ಕಲರ್ಗಳು ಮೇನ್ ಮೇನ್ ಕಲರ್ಗಳು ಸಿಗ್ತವೆ ಇದು. ನೋಡಿ, ನಾನಿದು first neck lining attach lining cutting ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು ನೆಕ್ಕೆಲ್ಲನೂ. ಅದಕ್ಕೆ ನಾನು ಒಂದು ಎಡ್ಜಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದು ಅವರು ಅರ್ಧ ಇಂಚು ಕಚ್ಚೆ ಕೊಟ್ಟಿರ್ತಾರೆ ರೆಡಿ ಪೈಪಿಂಗಲ್ಲಿ. ಇದು ಇದು ಮೀಟ್ರ್ ಬಂದು ಹತ್ತು ರೂಪಾಯಿ ಮೀಟರ್ ಇದು. ಇದು ನಾನು ಸೇಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಹೊಲ್ದು ಟ್ರೈ ಮಾಡಿ ನೋಡೋಣ ಅಂತ ಹೊಲಿತಾ ಇದ್ದೀನಿ ನಾನಿದು. ಫಸ್ಟು ಎಡ್ಜಿಗೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ, ಆಮೇಲೆ ನಾನು ಆ ಪೈಪಿಂಗ್ ಪಕ್ಕದಲ್ಲೇ ಒಂದು ಸಣ್ಣ ಸ್ಟಿಚಿಂಗ್ ಹಾಕ್ಕೊಳ್ತಾ ಹೋಗ್ತೀನಿ ನಾನು ಇವಾಗ ಇದನ್ನು. ಇದು ರೆಡಿ ಪೈಪಿಂಗ್ ಇರೋದ್ರಿಂದ ಅದು ಎಡ್ಜಿಗೆ ಹಾಕ್ಕೊಂಡು ಹೋಗ್ತೀನಿ ಸ್ಟಿಚಿಂಗು. ಇದು ಕಲರ್ ಬಂದು ಗ್ರೀನ್ ಕಲರ್ ಇದು, ಬ್ಲೌಸ್ ಪೀಸ್ ಬಂದು ಪಿಂಕ್ ಕಲರು. ಇದು ತುಂಬ ಬೇಗ ಆಗುತ್ತೆ ಕೆಲಸಗಳು. ಅಂದರೆ ರೆಡಿ ಪೈಪಿಂಗ್ನ ಈ ಲೈನಿಂಗ್ ಮೇಲೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಬ್ಲೌಸ್ ಪೀಸ್ನಿಟ್ಟು ಸ್ಟಿಚಿಂಗ್ ಮಾಡೋದು ಅಷ್ಟೇ ಇದು ಕೆಲಸ ಇದು. ಬೇರೆದಾದರೆ ಪ ಪೀಸು ಕಟ್ ಮಾಡ್ಕೊ, ಕ್ರಾಸ್ ಪೀಸ್ ಕಟ್ ಮಾಡ್ಕೊ, ಅದನ್ನ ಅಟ್ಯಾಚ್ ಮಾಡ್ಕೊ, ಆಮೇಲೆ ಅದಕ್ಕೆ ಒಂದು ಪೈ ಥ್ರೆಡ್ಡು ಹಾಕಿ ಸಣ್ಣ ಹೊಲಿ ಅದರಲ್ಲಿ ಆಗುತ್ತೆ ಇದು. ಇದಾದರೆ ಬೇಗ ಆಗುತ್ತೆ ಕೆಲಸ ಇದು. ರೆಡಿ ಪೈಪಿಂಗ್ ಆಲ್ರೆಡಿ ಇವಾಗೆಲ್ಲ ಅಂಗಡಿಗಳೆಲ್ಲ ಸಿಗ್ತಾ ಇದ್ದಾವೆ ಕಲರ್ಸುಗಳು. ಅಂದರೆ ಎಲ್ಲ ಕಲರ್ ಸಿಗ್ತಾಯಿದೆ ಅಂತ ಹೇಳಲ್ಲ ನಾನು, ಮೇನ್ ಮೇನ್ ಕಲರ್ಸುಗಳು ಸಿಗ್ತವೆ. ನೋಡಿ, ಇವಾಗ ನಾನು ಲೈನಿಂಗ್ನ ಪೈಪಿಂಗನ್ನು ಒಳಗಡೆ ಇಟ್ಬಿಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಂಡಿರ್ತೀನಿ ನಾನು ಎಡ್ಜಿಗೆ. ಅದನ್ನು ಅದ್ರ ಮೇಲೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನೋಡಿ. ಇವಾಗ ಇದು ಈಗೆಲ್ಲ ಆಯ್ತು. ಇದು ನಾನು ನೋಡ್ಕೊಳ್ತೀನಿ ಇದು ಕರೆಕ್ಟಾಗಿ ಮಾಡಿದ್ದೀನ ಇಲ್ವಾ ಅಂತ ನೋಡ್ಬಿಟ್ಟು. ಆಮೇಲೆ ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದು ಕ್ಲೀನಾಗಿ. ಕ್ಲೀನಾಗಿ ಕಚ್ಚೆಲ್ಲ ರೌಂಡ್ ರೌಂಡ್ ನೆಕ್ ಮಾಡಿದ್ದೀನಿ ಸ್ವಲ್ಪ ಬ್ರಾಡಾಗಿ. ಇದು ಕಚ್ಚೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ನಾಚ್ ಇಟ್ಕೊಳ್ತೀನಿ ನಾನಿದು. ರೌಂಡ್ ಆಗಿರೋದ್ರಿಂದ ಸ್ವಲ್ಪ ನಾಚ್ ಇಟ್ಕೊಳ್ಬೇಕು. ಮತ್ತು ಪೈಪಿಂಗು ಒಳಗಡೆ ಇರುತ್ತಲ್ವ ರೆಡಿ ಪೈಪಿಂಗು, ಅದಕ್ಕೆ ನಾಚ್ ಇಟ್ಕೊಂಡು ಸ್ವಲ್ಪ ನಾವು ನಾವು ಯಾವ ಥರ ನೆಕ್ಕು ಕ ಸ್ಟಿಚಿಂಗ್ ಮಾಡಿರ್ತೀರೋ ಆ ಥರ ನೆಕ್ಕು ಬರುತ್ತೆ ಇದು. ನೋಡಿ, ಆಯಿತು ಇದು. ಇದನ್ನು ನಾನು ನಾನು ಇದನ್ನು ಕೆಳಗಡೆಗೆ ಅರ್ಧ ಇಂಚು ಮಾರ್ಕ್ ಮಾಡಿರ್ತೀನಿ ನಾನು ಅದು. ಅದನ್ನ ಹಂಗೆ ಹೊಲ್ಕೊಂಡು ಬಿಡ್ತೀನಿ. ಹೊಲ್ಕೊಂಡು ಟರ್ನ್ ಮಾಡಿ ಅದ್ಮೇಲೆ ಒಂದು ಸ್ಟಿಚಿಂಗ್ ಹಾಕ್ತೀನಿ ನಾನು ಇವಾಗ ಇದನ್ನು. ತುಂಬ ಈಸಿ, ಯಾರು ಬೇಕಾದ್ರೂ ಈಗ ಹೊಸ್ದಾಗಿ ಕಲಿತಿರೋರಿಗೆ ಇದು ತುಂಬ ಈಸಿ ಆಗುತ್ತೆ ಕೆಲಸ ಇದು. ನಮ್ಮ ಕಾಲದಲ್ಲಿ ಈ ಥರ ಇತ್ತು ಇತ್ತೋ ಇಲ್ಲವೋ ಗೊತ್ತಿಲ್ಲ, ನಮಗೆ ಆವಾಗ ಇದು ಕಾಣಿಸ್ಲಿಲ್ಲ. ಈಗೀಗ ರೆಡಿ ಪೈಪಿಂಗು, ರೆಡಿ ಡೋರಿ ಎಲ್ಲ ರೆಡಿಮೇಡೇ ಸಿಗುತ್ತೆ ಇವಾಗ. ಕೆಲಸನೂ ಬೇಗ ಆಗ್ಬಿಡುತ್ತೆ ಇವಾಗ. ನೋಡಿ, ಇವಾಗ ಅದು ನಾನು ಎಡ್ಜಿಗೆ ಸಣ್ಣ, ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣವಾಗಿ ಸಿಗುತ್ತೆ ಇದು.
ನೋಡಿ, ಇವಾಗ ನಾನು ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕ್ಲೀನಾಗಿ ಹಾಕ್ಕೊಂಡು ಎಷ್ಟು ಸಣ್ಣಗೆ ಬರುತ್ತೆ, ತುಂಬ ಸಣ್ಣ ಬರುತ್ತೆ. ಅಂದರೆ ಅಟ್ಯಾಚಿಂಗಲ್ಲಿ ಕ್ಲೀನಾಗಿ ನೋಡಿಕೊಂಡು ಅಟ್ಯಾಚ್ ಮಾಡಬೇಕಾಗತ್ತೆ. ನೀವು ಒಂದು ಸತಿ ಅಟ್ಯಾಚಿಂಗಲ್ಲಿ ಹೆಚ್ಚು ಕಮ್ಮಿ ಬಂತು ಅಂದ್ರೂ ಇನ್ನೊಂದು ಸತಿ ಪರವಾಗಿಲ್ಲ, ಅದನ್ನ ಎಡ್ಜಲ್ಲಿ ಆದಷ್ಟು ಹೊಲ್ಕೊಂಡು ಮಾಡ್ಕೊಳ್ಳಿ. ಆವಾಗ ತುಂಬ ಸಣ್ಣದಾಗಿ ಬರುತ್ತೆ ಇದು ಪೈಪಿಂಗು. ನೋಡಿ ಯಾವ ಥರ ಬಂದಿದೆ ಪೈಪಿಂಗ್ ಇದು. ಇದು ಸ್ಲೀವಲ್ಲಿ ಬಾರ್ಡ್ ಇದೆ, ಬಾರ್ಡಲ್ಲಿ ಎರಡು ಕಲರ್ ಇದೆ. ಅದಕ್ಕೆ ನಾನು ಒಂದು ಕಲರ್ ರೆಡಿ ಪೈಪಿಂಗ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಲೇಸ್ ಹಾಕ್ತೀನಿ ನೋಡಿ. ನೋಡಿ, ಹಿಂದೆಗಡೆನೂ ಕಚ್ಚೇನು ಒಂಚೂರು ಕಾಣಲ್ಲ, ಎಷ್ಟು ಕ್ಲೀನಾಗಿ ಬರುತ್ತೆ ಇದು ರೆಡಿ ಪೈಪಿಂಗು. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಹೊಸ್ದಾಗಿ ಕಲಿತಿರೋರು ಮತ್ತು ಕಲ್ತಿರೋರು ಬೇಗ ಕೆಲಸ ಆಗುತ್ತೆ ಇದು. ನಾವು ಒಂದು ಒನ್ ಅವರಲ್ಲಿ ಬ್ಲೌಸ್ ಹೊಲಿತೀನಿ ಅಂದರೆ ಒಂದು ಹತ್ತು ನಿಮಿಷ ನಮಗೆ ಇನ್ನೂ ಕಮ್ಮಿ ಆಗುತ್ತೆ. ನೋಡಿ, ಈ ಥರ ಬಂದಿದೆ ವೀಡಿಯೋಸು ರೆಡಿ ಪೈಪಿಂಗ್ ಯಾವ ಥರ ಮಾಡೋದು ಅಂತ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.